ಬಂಧುಗಳು ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet blog YouTube channel. ಇಲ್ಲೆಲ್ಲ ಹಸುಗಳು ಸಿಗುತ್ತೆ ಅಂತ ಹೇಳಿದಾಗ ನಾನು ಓಡಿ ಬಂದಿರುವಂಥದ್ದು ಕಂದಗಲ್ ಗ್ರಾಮ, ಕಂದಗಲ್ ಗ್ರಾಮದ ಗಿಡ್ನಳ್ಳಿ ಅಂತ ಹೇಳ್ಬಿಟ್ಟಿದೆ. ಅಲ್ಲನ್ನ ಹಿಂಭಾಗ ನೋಡ್ತಾ ಇದ್ರೆ ಹಸುಗಳು ತುಂಬಾನೇ ಇದಾವೆ. ಹಿಂಭಾಗ ಅಷ್ಟೆಲ್ಲ, ಮುಂಭಾಗನೂ ಕೂಡ ಸುಮಾರು ಹಸುಗಳನ್ನ ಕಟ್ಟಿದ್ದಾರೆ. ಸಖತ್ತಾಗಿರುವಂಥ ಬ್ರೀಡ್ ಮಾತ್ರ ಇದಾವೆ. ನೀವು ನಂಬ್ತಿರೋ ಗೊತ್ತಿಲ್ಲ, ಇವ್ರ ಹತ್ರ ಇಪ್ಪತ್ತು ಲೀಟ್ರ್ ಒಂದು ಹೊತ್ತಿಗೆ ಇಪ್ಪತ್ತು ಲೀಟ್ರ್ ಕೊಡುತ್ತೆ ಒಂದು ಹಸು ಅಂತ ಹೇಳಿದ್ದಾರೆ. ಹಾಗೆ ಇದೆ, ನಾವು ಕೂಡ ಆಶ್ಚರ್ಯವಾಗಿ ನೋಡಿದ್ವಿ. ಸಲೀಮ್, ಇದು
ಗಬ್ಬ ಸರ್ ಇದು.
ಗಬ್ಬ ಲೋಡು.
ಹ್ಞೂ
ಓಕೆ, ಈಗ ಎಷ್ಟನೇ ಲ್ಯಾಕ್ಟೇಷನ್ ಏನಿರ್ಬೋದು? ಸೂಲು
ಸೂಲ್ ಸರ್ ಇವಾಗ ಕರು ಹಾಕಿದ್ರೆ ಮೂರನೇ ಸರ್ ಇದು. ಹ್ಞೂ ಸರ್, ಪಕ್ಕ ಮೂರನೇದು.
ಮೂರನೇ ಸೂಲು, ಪಕ್ಕ ಮೂರಾ?
ಹ್ಞೂ ಸರ್,
ಈಗ ಎರಡು ಎರಡು ಕರು ಹಾಕಿ ಮೂರನೇ ಗಬ್ಬ ಅಂತ.
ಈಗ ಮೂರನೇ ಕರು ಸರ್, ಮೂರನೇ ಗಬ್ಬ. ಇವಾಗ ಮಳೆ ಕಡೆಯಲ್ಲಿ ಇವಾಗ ಹುಟ್ಟಿಸ್ತದೆ ಸರ್ ಇದು.
ಹಾ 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 ಈಗ ಹಲ್ಲಿನ ವಿಚಾರಕ್ಕೆ ಬಂದ್ರೆ ಹೆಂಗೆ?
ಹ್ಞೂ ಇವಾಗ ಕಡೆಯಲ್ಲ ಅಂದರೆ ಸ್ವಲ್ಪ ಮೂರನೇ ಸೂಲು ಸರ್.
ಹಂಗೆ ಹಾಲಿಂದ ಏನು ಹೇಳಿದ್ರು ಭರೋಸೆ ಏನಾದ್ರು?
ಸರ್ ಒಂದು ಎಂಟು ಲೀಟ್ರ್ ಬರುತ್ತೆ ಸರ್ ಹಾಲು.
ಎಂಟು ಲೀಟ್ರು ಹಿಂಗೆ ತಗೊಳ್ರಿ.
ಹ್ಞೂ ಸರ್.
ರೇಟ್ ಏನಾಗ್ಬೋದಪ್ಪ?
ಸರ್ ಇದಕ್ಕೆ ಎಂಬತ್ತೈದು ಹೇಳ್ತೀನಿ ಸರ್.
ಓಕೆ, ಏಯ್ಟಿ ಪ್ಲಸ್ ಇದೆ.
ಹ್ಞೂ ಬಂದರೆ ಮಾಡಿಕೊಡೋದು ಸರ್, ಇದ್ರಿಗೆ ಬಂದರೆ.
ಓಕೆ, ಆಗಬಹುದು.
ಹ್ಞೂ
ಬೇರೆ ಇನ್ನೂ ಹಸುಗಳು ತುಂಬಾನೇ ಇದ್ದಾವೆ.
ಹ್ಞೂ ಸರ್.
ಜಸ್ಟ್ ಒಂದು ಎಚ್ ಎಫ್ ಅಲ್ಲಿ ಬೋಡಿ
ಹದಿನಾಲ್ಕು ಇದಾವೆ ಸರ್ ಹಸುಗಳು, ಹದಿನಾಲ್ಕು ಇದಾವೆ.
ಹದಿನಾಲ್ಕು ಫೋರ್ಟೀನ್.
ಹ್ಞೂ
ಶಬಾಷ್, ಇದೇನು ದೊಡ್ಡ ಲಾಟು, ಇದೇನು ಹೊಸ್ತೇನಲ್ಲ, ತರಿಸ್ತಾ ಇದಾರೆ,
ಏ ಹೊಸ್ತೇನಲ್ಲ ತಡಿ ಸರ್.
ಬರ್ತಾ ಇದಾವೆ. ವಾರ ಪೂರ್ತಿ ಹಸುಗಳು ಸಿಗ್ತವೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇವೆಲ್ಲವೂ ಕೂಡ ಇನ್ಫಾರ್ಮೇಶನ್ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ತಡ ಮಾಡೋದು ಬೇಡ. ಒಂದು ಹಸುದಾಯ್ತು, ಇನ್ನು ಉಳಿದಿದ್ದ ಹಸುಗಳು ನೋಡ್ಕೊಂಡ್ಬಿಡೋಣ ಬರ್ರಿ ಹಂಗೆ.
ಕೊಟ್ಟಿಗೆ
ಒಂದು ಇನ್ನೊಂದಿದೆ ಹಸು ಇವ್ರ ಹತ್ರ ಎಚ್ ಎಫ್ ಇಳಿಸ್ಕೊಳ್ರಿ, ಅದು ನಡೆಸಿದಾಗ್ಲೇ ಗೊತ್ತಾಗೋದು ಹೆಂಗೆ ಹಸು ಚಂದ ಇದೆ ಹಿಂಗೆ. ಹಾಂ, ಓಕೆ, ಇದು ಬೇಗ ಹೇಳ್ಬೇಕು ನೀವು. ಎಷ್ಟು ಲ್ಯಾಕ್ಟೇಷನ್ ಏನಿದೆ ಅಂತ.
ಈಗ ಎರಡನೇ ಸರ್ ಇದು ಕರು ಹಾಕಿದ್ರೆ. ಹ್ಞೂ ಸರ್.
ಎರಡನೇದು ಕರು ಹಾಕಿದೆ. ಹಲ್ಲು ಆರು ಹಲ್ಲಿದೆ.
ಅಲ್ಲ ಆರಲ್ಲ ಸರ್ ಇದು. ಹ್ಞೂ ಸರ್.
ಓಕೆ ಸಲೀಮ್, ಇದರಲ್ಲಿ ಹಿಡ್ಕೊಂಡು.
ಹಾಲು ಒಂದು ಎಂಟು ಲೀಟ್ರ್ ಬಂತು ಸರ್ ಫಸ್ಟ್ನೇ ಸಲ.
ಹಾಂ ಹಾಂ
ನೀವು ಸತಿ ಒಂದು ಹತ್ತು ಲೀಟ್ರ್ ಅಂತ ಬರುತ್ತೆ ಸರ್. ಇನ್ನೂ ಹದಿನೈದು ದಿವಸ ಬೇಕು ಸರ್ ಕರು ಹಾಕಿಗೆ.
okay, fifteen to twenty days udder ಇನ್ನು ಲೂಸ್ ಇದೆ.
ಹ್ಞೂ
ರೇಟ್ ವಿಚಾರಕ್ಕೆ ಹೇಗಿದೆ ಸಲೀಮ್? Rate rate
rate ಎಂಬತ್ತೈದು ಹೇಳ್ತೀವಿ ಸರ್.
eighty plus eighty five ಅಂತ ಅಂದಿದ್ದಾರೆ. ಏಯ್ಟಿ ಪ್ಲಸ್ ಇದೆ, ಅಂದ್ರೆ ಮಾಡ್ಕೊಡೋಣ ಇದ್ರಿಗೆ ಅಂತ.
ಹ್ಞೂ ಬಂದರೆ ಮಾಡಿಕೊಡೋದು ಸರ್ ಇದ್ರಿಗೆ ಬಂದರೆ. ಹ್ಞೂ ಸರ್.
ಎಲ್ಲ ಫೋನಲ್ಲಿ ಬಗೆಹರಿಸ್ಕೋಬೇಡ್ರಿ, ಹತ್ರ ಇದ್ರೆ ಒಂದ್ಸತಿ ಬಂದು ಹೋಗ್ರಿ, ಏನಾಗಲ್ಲ.
ಹ್ಞೂ
ಹಸು ಹೋ ಹೋ.
ಫಸ್ಟ್ನೇ ಸರ್ ಇದು, ಎರಡಲ್ಲು.
ಹಾ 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 ಎರಡರಲ್ಲೂ ಫಸ್ಟ್ನೇ ಸೂಲು.
ಹ್ಞೂ ಫಸ್ಟ್ನೇ ಸರ್ ಹಾಂ, ಫಸ್ಟ್ನೇ ಸರ್ ಸರ್ ಕುಡಿ.
ಓಕೆ, ಹಾಲು ಬ್ಲಾಕಲ್ಲಿ ಬರುತ್ತಲ್ಲ, ಪೂರ್ತಿ ಹಾಲು ಬ್ಲಾಕಲ್ಲಿರುವಂಥ ಬ್ರೀಡು ಚೆನ್ನಾಗಿದೆ.
ಹ್ಞೂ ಸರ್. ಹ್ಞೂ
ಎಸಂ ಬರ್ರಿ ಇಲ್ಲಿ. ನಿಪ್ಪಲ್ಲು ತುಂಬ ರೆಡಿಶ್ ಆಗಿರುವಂಥ nipples, black mix, first lactation ಅಲ್ಲಿರುವಂಥದ್ದು. ಇದಕ್ಕೆ ರೇಟ್ ಅಂತ ವಿಚಾರ ಬಂದಾಗ ಇದಕ್ಕೇನಿದೆ ಸರಿ?
ಸರ್ ತೊಂಬತ್ತೈದು ಹೇಳ್ತೀನಿ ಸರ್.
ನೈಂಟಿ ಪ್ಲಸ್ ಅಲ್ಲಿದೆ.
ಹ್ಞೂ
ಹಾಗೆ ಹಿಡ್ಕೊಳ್ರಿ ಸರ್, ಹಂಗೆ ಹಿಡ್ಕೊಳ್ರಿ. ನೈಂಟಿ ಪ್ಲಸ್ ಅಲ್ಲಿ ಇರ್ತಕ್ಕಂಥ ಬ್ರೀಡ್ ಇದು. ಸಲೀಮ್ ಏನು ಹಿಡ್ಕೊಂಡಿದ್ದಾರೆ ಇದು. ಆಮೇಲೆ ಫಿಕ್ಸ್ ಅನ್ನುವಂಥ ರೇಟ್ ಪದೇ ಪದೇ ಎಲ್ಲ ವಿಡಿಯೋದಲ್ಲಿ ಏನಿಲ್ಲ.
ಏನಿಲ್ಲ ಸರ್, ಫಿಕ್ಸ್ ಏನನ್ನೋದು ಏನಿಲ್ಲ ಸರ್, ಬಂದರೆ ಮಾಡಿಕೊಡೋದೇ ಸರ್ ಇದ್ರಿ.
Okay Salim, okay Salim, nice. ಸ್ವಲ್ಪ ಹಿಂಗೆ ಬರ್ರಿ ಸಲೀಮ್, ನೋಡೋಣ. ಯಾಕೆ ಅಂತ ಹೇಳಿದ್ರೆ ಹಿಂದೆ ಕಾಲು ಎಲ್ಲ ನೀಟಾಗಿ ನಡಿಗೆ ಇದ್ದಾಗ ಮಾತ್ರ ಜನ ಸ್ವಲ್ಪ ಇಷ್ಟಪಡ್ತಾರೆ. ಹತ್ತ ಹತ್ತ ಇದ್ರೆ ಬೇಡಾನೆ ಅಂತಾನೆ ರಿಜೆಕ್ಟ್ ಮಾಡಿಬಿಡ್ತಾರೆ. ಅಡರ್ ನೋಡಿದ್ರೆ ಅನ್ಸುತ್ತೆ ಸ್ನೇಹಿತರೆ. ಇಪ್ಪತ್ತು ಅಂದ್ರೆ ಅಡರ್ ಒಂದು ಟೈಮಿಗೆ ಹತ್ತು ಸಿಗುವಂಥದ್ದು.
ಒಂದು ಟೈಮಿಗೆ ಹತ್ತು.
ಅಡರ್ ನೋಡ್ರಿ, ರೆಡ್ಡಿಶ್, ಫುಲ್ಲು ಲೆಂತಿ. ಎಚ್ ಎಫ್ಗೆ ಯಾವತ್ತೂ ಕೂಡ ಅಡರು ಭಾಗ ಹೇಗೆ ಲಿಂಕ್ ಆಗಬೇಕು, ವೆಜೈನ ಏನಿದೆ ಆ ಭಾಗಕ್ಕೆ ಲಿಂಕ್ ಆಗಿ ಬರುತ್ತೆ. ಹಿಂಗಿದೆ. ಹಿಂಗೆ ಸ್ವಲ್ಪ ಬರ್ರಿ ಹಿಂಗೆ. ಹಾಂ, ಎಚ್ ಎಫ್ ಪ್ಯೂರ್ ಇದೆ.
ನಾಲ್ಕಲ್ಲು.
ಹಾಲೋ ಬ್ಲಾಕು, ಫೋರ್ತ್ ಟೀತು. ಲ್ಯಾಕ್ಟೇಷನ್ನು ಎರಡನೇದ ಒಂದನೇದ?
ಎರಡನೇದು ಎರಡನೇ ಸರ್.
ಎರಡನೇ ಲ್ಯಾಕ್ಟೇಷನ್ ಹಿಂಗಿದೆ.
ಹ್ಞೂ ಸರ್.
ಅಂದರೆ ಒಂದು ದಿನಕ್ಕೆ ಟ್ವೆಂಟಿ ಲೀಟರ್ ಇರುವಂಥ ಲ್ಯಾಕ್ಟೇಷನು. ನಿಮ್ಮಲ್ಲಿ ಆಯ್ಕೆ ಪ್ರಕ್ರಿಯೆ ಹಸುದು ನೋಡ್ಕೊಂಡು ಪರಿಶೀಲಿಸ್ಕೊಂಡು ಒಯ್ಯುವಂಥದ್ದು ಆಗಬೇಕು. ಎಷ್ಟು ರೇಟ್ ಏನಾಗ್ಬೋದಪ್ಪ ಇದಕ್ಕೆ?
ಒಂದು ಇಪ್ಪತ್ತು ಹೇಳ್ತೀನಿ ಸರ್.
ಒನ್ ಟ್ವೆಂಟಿ ನಿಮಗೆ ಹಸು ಪಾಸು ಸಿಗುತ್ತೆ.
ನಾಲ್ಕಲ್ಲು.
ಅದೇ ಫೋರ್ ಟೀತಲ್ಲಿರುವಂಥದ್ದು, ನಾಲ್ಕು ಹಲ್ಲು. ಅಡರ್ ಭಾರಿ ಚೆನ್ನಾಗಿದೆ, ಹೆವಿ ಇದೆ. ಮಧ್ಯೆ ಮಿಡ್ಲು ಏನಿದೆ ಒಂದು ಕ ಥರ ಕಟ್ಟರ್ ಥರ ಬರುತ್ತೆ, ರೆಡಿಶ್ ನಿಪ್ಪಲ್ ಬರುತ್ತೆ. ರೆಡಿಶ್ ಅಂದರೆ ಸ್ಮೂತ್ನೆಸ್ಗೆ ಹೆಸರು. ಹ್ಞೂ ತಗೊಳ್ಳಿ ತಗೊಳ್ಳಿ.
ಬಾ.
ಓಕೆ, ಸೂಪರ್.
ನೇನೆ ನಾಚಿದಲ್ಲ.
ಸ್ನೇಹಿತರೆ ಹಿಂಗಿದೆ ನೋಡ್ರಿ. ಉದ್ದ ಇದೆ, ಲೆಂತ್ ಇದೆ, ಸೆವೆನ್ ಫೀಟ್ ಇದೆ, ಹೈಟ್ ಒಂದು ಫೈವ್ ಫೀಟ್ ಬರುತ್ತೆ. Okay boss, okay. ಇದು ತುಂಬಾ ಲೆಂತ್ ಇರುವಂಥದ್ದು ಬಾಡಿ ಬ್ರೀಡ್, ಹೆವಿ ನಿಪ್ಪಲ್ ನೋಡ್ತಾ ಇದ್ರಲ್ಲ, ಹೆವಿ ನಿಪ್ಪಲ್ ಇರುವಂಥದ್ದು. ಇದು ಎಷ್ಟನೇ ಸೂಲಪ್ಪ?
ಇದು ಆರಲ್ಲ ಸರ್, ಎರಡನೇ ಸಲ ಇದು.
Okay okay.
ಸಲೀಮ್ ಏನು ಹಿಡ್ಕೊಂಡಿದ್ದಾರೆ. ಆರು ಹಲ್ಲಿದೆ ಅಂತೆ, ಸೆಕೆಂಡ್ ಲ್ಯಾಕ್ಟೇಷನ್ನು. ತುಂಬ ನಿಮ್ಗೆ ನೋಡೋದು ಗೊತ್ತಾಗುತ್ತೆ, ತುಂಬ ಲೆಂತ್ ಇದೆ, ಸಖತ್ ಲೆಂತ್ ಇದೆ ಬ್ರೀಡ್. ಎಚ್ ಎಫ್ ಏನು ಸರ್ ಹಿಡ್ಕೊಂಡಿದ್ದಾರೆ ನಿಮಗೆ. ಹಾಲೊಂದು ಎಷ್ಟು ಸಿಗ್ಬೋದು?
ಸರ್ ಫಸ್ಟ್ನೇ ಸಲ ಒಂದು ಎಂಟು ಲೀಟ್ರ್ ಬಂತು ಸರ್, ಇವಾಗ ಒಂದು ಹತ್ತು ಲೀಟ್ರ್ ಮೇಲೆ ಬರುತ್ತೆ ಸರ್ ಹಾಲು.
ಅದರ್ಸ್ ಇದು ಹಂಗಿದೆ,
ಹ್ಞೂ ಸರ್.
ಸ್ಮೂತ್ ಅದರ್ಸು. ಇದು ರೇಟ್ ವಿಚಾರಕ್ಕೆ ಸಲೀಂ?
ತೊಂಬತ್ತೈದು ಹೇಳಿ sir.
Okay, ninety plus. Okay okay. ಕರು ಹಾಕಿದೆ, ಕರು ಹಾಕಿದೆ. ಗಂಡ ಹೆಣ್ಣು ಸಲೀಂ ಕರು?
ಹೆಣ್ಣು ಹೆಣ್ಣು ಹೆಣ್ಣು.
ಹೆಣ್ಣು ಕರು. ವಾವ್, ಹೆಣ್ಗರು. ಹಸುಗಳು ಸಖತ್ತಾಗಿದೆ. ಒನ್ ಟು ಒನ್ ಟಾಪ್, ಯಾವ್ದು ತೋರ್ಸ್ಬೇಕು ಯಾವ್ದು ಬಿಡ್ಬೇಕು ಅನ್ನಂಗೆ ಕಾಣ್ತಾ ಇದೆ. ಅಣ್ಣವರು ಕೂಡ ಬಂದಿದ್ದಾರೆ, ನಮ್ಮ ಬಾಡದವ್ರಂತೆ. ಹಸು ಖರೀದಿ ಹಂಗೆ ಅದು ಹೈನುಗಾರಿಕೆ ಅಣ್ಣವ್ರು ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡೋ ಅಂತ ಆಸೆ ಇಟ್ಕೊಂಡು ಬಂದಿದ್ದಾರೆ. ಅಣ್ಣ ಹೆಸರು ಗೊತ್ತಾಗ್ಲಿಲ್ಲ ನಿಮ್ದು? ಲೋಹಿತ್. ಲೋಹಿತ್ ಅಣ್ಣವರು. ಓಕೆ. ಇದು ಸಾಕು ಹೆವಿ ಆರ್ಡರ್ ಐತೆ. ಕರು ಹಾಕಿತಾ ಇದು?
ಹ್ಞೂ ಸರ್, ನೀವು ಬೆಳಗ್ಗೆ ಕರು ಹಾಕಿ ಸರ್ ಇದು. ನಿನ್ನೆ ನೈಟ್ ಹಾಕಿ ಸರ್ ಕರು.
ಏನು ಹಾಲು ಏನು ಒಂದು ಹದಿಮೂರು ಸಿಗುತ್ತೆ ನಾವ್ರೆ?
ಹ್ಞೂ ಸರ್, ಬರುತ್ತೆ ಸರ್, ಒಂದು ಲೀಟ್ರ್ ಹೆಚ್ಚು ಕಮ್ಮಿ ಬರುತ್ತೆ ಸರ್.
ಹದಿಮೂರು, ಹದಿನಾಲ್ಕು, ಹನ್ನೆರಡು ಅಂದ್ರೆ ಇದು ದೊಡ್ಡ ಬ್ರೀಡ್ ಮರ ಇದು.
ಹ್ಞೂ ಹತ್ರ ಮೇಲೆ ಬರುತ್ತೆ ಸರ್ ಹಾಲು ಮಾತ್ರ. ಹ್ಞೂ ಹ್ಞೂ ಸರ್.
ಕರು ಭಾರಿ ಚೆನ್ನಾಗಿದೆ, ಹೆಣ್ಗರು ಸಿಕ್ಕಿದೆ ಇದಕ್ಕೆ.
ಹ್ಞೂ sir.
Heavy hollow block A B S ಅಲ್ಲಿ ಇರುವಂತದ್ದು breed, red and black mix ಇರುವಂತ ನಿಪಲ್ಸ್. ಅಡರ್ ಮಾತ್ರ ಬ್ಲಾಕ್ ಅಪ್ಪರ್ ರೆಡಿಶ್ ಲೋಯರ್ ಇದೆ. ಇದು ನೋಡ್ರಿ ಹೆಂಗಿದೆ ಅಡರ್ ಮಾತ್ರ. ಇದು ಗೀಪದಲ್ಲಿ ಎಷ್ಟು ಸಿಕ್ಕಿದೆ ನಿಮ್ಗೆ?
ಸರ್ ಒಂದು ಐದು ಲೀಟ್ರ್ ಸಿಗುತ್ತೆ ಸರ್ ಅದು.
ಐದು ಅಂದ್ರೆ ಅಲ್ಲಿ ಹತ್ತು, ಐದು ಅಂದ್ರೆ ಹತ್ತು ಗೀಪದಲ್ಲಿ ಸಿಕ್ಕಿದೆ.
ಹ್ಞೂ ಬರುತ್ತೆ ಬರುತ್ತೆ
ಚೆನ್ನಾಗಿದೆ. ರೇಟ್ ಏನು ಹೇಳ್ತಾ ಇದ್ದೀರಿ?
ಸರ್. ಒಂದು ಹತ್ತು ಹೇಳಿ ಸರ್ ಅದಕ್ಕೆ.
ಒಂದು ಹತ್ತು. ಎಷ್ಟನೇ ಲ್ಯಾಕ್ಟೇಷನ್ ಅಂದ್ರೆ?
ಎರಡನೇ ಸರ್ ಇವತ್ತು.
ಓಕೆ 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 ಒಂದು ಹತ್ತು. ಕರು ತೋರಿಸಿದ್ನಲ್ಲ ಅದೇ ಸ್ನೇಹಿತರೆ ಅದು ಕರು. ಓಕೆ. ಇದು ಒಂದು ಹೊತ್ತಿಗೆ ಬೆಳಿಗ್ಗೆ ಎಷ್ಟು ಕರೆದಿರ್ಬೋದು ಸರ್ ನಿಮ್ದು?
ಒಂದು ಒಂದು ಟೈಮಿಗೆ ಇಪ್ಪತ್ತು ಲೀಟ್ರ್ ಬರುತ್ತೆ ಸರ್ ಇದು ಒಂದು ಟೈಮಿಗೆ.
ಒಂದು ಟೈಮ್ಗೆ ಇಪ್ಪತ್ತು ಲೀಟರ್ ಕರೆಯುವಂಥ ಹಸು.
ಹ್ಞೂ ಹ್ಞೂ ಸರ್.
ಇದು ಫುಲ್ ಗಬ್ಬನ ಇದು?
ಹ್ಞೂ ಹ್ಞೂ ಸರ್, ಗಬ್ಬ.
ಏ ಇದೇನಿದು ರಬ್ಬರ್ ಹೆವಿ ಜುಪಿಟರ್ ಅಲ್ಲಿ ಇರೋದೆ ಅಲ್ಲ? ಏ ಭಾರಿ ಹೆವಿ ಐತಣ್ಣ ಜುಪಿಟರ್. ಇನ್ನು ಎಷ್ಟು ಅಡರ್ ಲೂಸ್ ಐತಿ, ಇನ್ನು ಎಷ್ಟು ದಿನ ಕಾಯ್ಬೇಕಿದು?
ಇನ್ನೊಂದು ತಿಂಗಳು ಬೇಕು ಸರ್ ಕರೋಕೆ.
ಹಾ ಕರೆಕ್ಟ್ ಕರೆಕ್ಟ್, ಒಂದು ಒಂದು ತಿಂಗಳು ಬೇಕು. ಯಾಕಂದ್ರೆ ಅಡರ್ ಅಂದ್ರೆ ಹಸು ಮಾತ್ರ ನಿಂತ್ಕೊಂಡ್ರೆ ಸಲೀಂ ಮುಳುಗೋಗ್ತಾರೆ. ತಲೆ ಹತ್ರ ಬಾ ಸಲೀಂ. ಸ್ನೇಹಿತರೆ ನೋಡ್ತಾ ಇದೀರಲ್ಲ ಹೆಂಗಿದೆ ಗೊತ್ತಾ ಹೈಟ್. ನಿಜವಾಗ ನಾವು ನೋಡೇ ಇಲ್ಲಿ ಪಾಪ ಹಸು ತಗೊಳಕ್ ಬಂದಿರೋರೆ ಅಂದ್ರೆ ಅಣ್ಣ ಸೂಪರ್ ಆಗಿದೆ ಅಂದ್ರೆ, ಅಂದ್ರೆ ದೃಷ್ಟಿ ತಾಗಬಾರ್ದು ಹಸು ಹಂಗಿದೆ ನೋಡ್ರಿ. ಹಿಂಗ್ ನಿಂತಿರೋ ನಿಮ್ಗೆ.
Wow, super. ತೆಗಿಬೇಕು. ಇಲ್ಲಿ ಸಲೀಮ್ ಹತ್ರ ಏನಿದೆ ಸ್ನೇಹಿತರೆ, ಹೈಟ್ ಹೈಟ್ ಗೊತ್ತಾಗ್ತದ? ಇಲ್ಲಿಂದ ಹೈಟ್ ಲೆವೆಲ್ ಕೆಳಗಂದ್ರೆ ಏನು ಅಂದ್ರೆ ನಾಲ್ಕು ನಾಲ್ಕೂವರೆ ಫೀಟ್ ಹತ್ರ ಇರುವಂತದ್ದು. ತಲೆ ಹತ್ರ ಬಂದ್ರೆ ನಾವು ಮುಳುಗೋಗ್ತೀವಿ, ಐದಡಿ ಹತ್ರ ಬರುತ್ತೆ. ನಾವು ತಲೆಯಿಂದ ಏನ್ ನೋಡಲ್ಲ. ಜುಪಿಟರ್ ಅಲ್ಲಿ ಹೆಂಗ್ ಬರುತ್ತೆ ಎ ಬಿ ಎಸ್ ಅಲ್ಲಿ ಅದೇ ತರ ಇರುವಂತ ಹಸು. ಅವ್ರು ಹೇಳಿರೋದು ರೈತರ ಹತ್ರ ಕೇಳ್ಕೊಂಡ್ ಬಂದಿರುವಂತದ್ದು ಇಪ್ಪತ್ತು ಲೀಟರ್ ಅಂತ ಒಂದ್ ಹೊತ್ತಿಗೆ. ಸಂಜೆ ಬಂದ್ರೆ ಹದಿನೇಳು ಹದಿನೆಂಟು ಲೀಟರ್ ಅಂತ. ಬರ್ರಿ ಬರ್ರಿ ಇಲ್ಲಿ ಬರ್ರಿ. ಹೀಗಿದೆ ಹಸು. ಹಸು ಮಾತ್ರ ನೋಡಿದವರಂತೂ ಸಖತ್ತಾಗಿದೆ ಅನ್ನೋದು ಗ್ಯಾರಂಟಿ. ನೋಡ್ರಿ, ಟಾಪ್ ಎಡ್ಜ್ ತನಕ ನಿಮ್ಗೆ ತೋರಿಸ್ತಾ ಇದೀನಿ ನಾನು. ಹಾ, ಸೂಪರ್ ಸರ್. ನೋಡೋಕೆ ಚಂದ, ನೋಡೋಕೆ ಖುಷಿ. ನಾವು ಹಸು ಖರೀದಿ ಮಾಡ್ತಿಲ್ಲ ಗೊತ್ತಿಲ್ಲ, ಬಟ್ ನೋಡೋಕೆ ನನ್ಗಂತೂ ಎರಡು ಕಣ್ ಸಾಲದು, ಇದು ಅಷ್ಟು ಚಂದ ಇದೆ. ವಾವ್, ಸೂಪರ್. ಹಿಂಗೆ ಹಿಂಗೆ ನನ್ಗೆ ಯಾವ ಆ್ಯಂಗಲ್ ಬೇಕು ಆ ಆ್ಯಂಗಲ್ ಹಸು ತಗೋಕೆ ಇಷ್ಟಪಡ್ತೀನಿ. ನಾವು ಒಂಥರ ಏನೋ ಒಂಥರ ಸಂತೋಷಪ್ಪ, ಖುಷಿ ಅದೊಂದು ನೋಡೋಕೆ, ವಿಡಿಯೋ ನೋಡೋಕ್ಕೆ ಚೆನ್ನಾಗಿದೆ. ಇನ್ನೂ ಒಂದು ತಿಂಗಳು ಅದು ಗ್ಯಾಪ್ ಇದೆ, ಅಡರ್ ಇನ್ನೂ ತುಂಬಾ ಟೈಟ್ ಆಗುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಏನ್ ರೇಟ್ ಹೇಳ್ತೀರಾ ಬಾಸ್?
ಸರ್ ಒಂದು ನಲ್ವತ್ತೈದು ಹೇಳಿ ಸರ್.
ಒಂದು ಫಾರ್ಟಿ, ಒಂದು ನಲ್ವತ್ತು, ಒಂದ್ ಲಕ್ಷದ ನಲ್ವತ್ತು ಸಾವಿರ ಹೇಳ್ತಿದ್ದಾರೆ
ಹ್ಞೂ ಸರ್, ತುಂಬ ಇದ್ದಿದ್ರೆ ಎರಡು ಲಕ್ಷನೇ.
ಅಲ್ಲ?
ಹಾಂ.
ಓಕೆ ಸರ್, ನೋಡ್ಕೊಂಡು ಬಿಡುವು ಮಾಡ್ಕೊಂಡು ಹಂಗೆ ಹಿಂಗೆ ಒಯ್ಯೋದಿದ್ರೆ ಒಯ್ಯಿರಿ. ಫಾರಮಿಗೆ ಮಾತ್ರ A B S Jupiter semen ಇರುವಂತಹ ಜರ್ಮನ್ ಬ್ರೀಡ್ ಚೆನ್ನಾಗಿದೆ. ತಗೊಳ್ಳಿ ತಗೊಳ್ಳಿ, ಸಖತ್ತಾಗಿದೆ. ವಾ, ಹಸು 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 ಒಳ್ಳೆ ಫಾರಂ ಮಾಡೋರಿಗೆ ಹೆಂಗಿದೆ ಗೊತ್ತಾ ಹಸು. ಏ ಪಾಪ ಬೀಳ್ತೀಯ, ಈ ಕಡೆ ಬಾ. ಹ್ಮ್ ಓಕೆ ಸಲೀಂ, ಓಕೆ ನೆಕ್ಸ್ಟ್ ಹೋಗೋಣ.
ಮಲ ಐತಿ
ಇಲ್ಲೊಂದು ಎಚ್ ಎಫ್ ಇದೆ ಸ್ನೇಹಿತರೆ, ಬ್ಲ್ಯಾಕ್ ಅಂಡ್ ಜರ್ಮನ್ ಮಿಕ್ಸ್ ಇರುವಂತದ್ದು. ನಿಪ್ಪಲ್ಲು ತುಂಬಾ ಇದಿದೆ. ಎಷ್ಟನೇ ಇದು ಲ್ಯಾಕ್ಟೇಷನ್ ಇದು?
ಸರ್. ಇವಾಗ ಕರೋಕೆ ಮೂರನೇ ಸರ್ ಇದು.
ಮೂರನೇದು, ಅದಕ್ಕೆ ಚೆನ್ನಾಗಿದೆ. ಅಡರ್ ಮಾತ್ರ ಇದು ಕೂಡ ಪಿಂಕಿಶ್ ಇದೆ.
ಇನ್ನೂ ಹದಿನೈದು ಸಾವಿರ ಟೈಮು ಸರ್ ಇದು.
ಫಿಫ್ಟೀನ್ ಡೇಸ್ ಇದ್ರದ್ದು ಇನ್ನು ಬಿಡುತ್ತೆ.
ಹ್ಞೂ
ಹಸುಗಳು ಮಾತ್ರ ಎಚ್ ಎಫ್ ಅಲ್ಲಿ ನಿಮಗೆ ಮೇವು ಆಲ್ಮೋಸ್ಟ್ ಸೆಟ್ ಆಗ್ತಾವಲ್ಲ ಈ ಕಡೆ.
ಎಲ್ಲ ಮೇವಿಗೆಲ್ಲ ಇದೆ ಸಟ್ಟಾಗ ಸರ್ ಇದೆಲ್ಲ ಮೇಯಕ್ಕೆ ಹೋಗಿರೋ ದನಗಳು ಸರ್ ಇವೆಲ್ಲ.
ಹ್ಮ್ ಅದೇ ಅದೇ ಅದೇ. ಎಷ್ಟನೇದು ಅಂದ್ರೆ ಲೆಕ್ಟಿ ಎರಡನೇದಾ?
ಹ್ಞೂ ಸರ್.
ಎರಡನೇ ಲ್ಯಾಕ್ಟೇಷನ್ ಸ್ನೇಹಿತರೆ, ಇದು ಇದೊಂದು ಎರಡನೇ ಲ್ಯಾಕ್ಟೇಷನ್ ಅಂತ ಹೇಳಿದ್ದಾರೆ. ಸೂಲು ಸರ್ ಕರ ಬಂದ್ರೆ ಎರಡನೇದಾಗುತ್ತೆ, ಮೂರನೇದು ಕರ ಬರುತ್ತೆ.
ಮೂರನೇ ಕರ ಮೂರನೇ ಕರ ಮನ ಮೂರನೇ ಹಾಕುತ್ತೆ ಸರ್.
ಹಾಂ, ಹಂಗಾದ್ರೆ ಕ್ಲಾರಿಟಿ. ಸುಮಾರು ಜನ ಕೇಳಿದ್ರು ಎರಡು ಲ್ಯಾಕ್ಟೇಷನ್ ಆದ್ರೂ ಅದ ಗಬ್ಬ ಈಗ ಮೂರನೇದ ಕೇಳಿ ನೋಡಿ ಸರ್, ಮೂರನೇದು.
ಹ್ಞೂ ಸರ್. ಇದು ಕರು ಹಾಕಿದ್ರೆ ಮೂರನೇ ಸರ್ ಇವಾಗ. ಹ್ಞೂ ಸರ್.
ಇಲ್ಲಿ ನೋಡಿ ಹೀಗಿದೆ, ಹಿಂಗೆ ಮೇಯ್ಬೇಕು. ಯಾವಾಗ ಹಿಂಗೆ ಮೇಯ್ಲಿಕ್ಕೆ ಸ್ಟಾರ್ಟ್ ಆಗ್ತಾವ ಹಸುಗಳು, ರೈತರು ಖುಷಿ, ಅರ್ಧ ಗೆದ್ದಂಗೆ ಅವರು ಹಸು ತಂದು ಮೇಯ್ಬೇಕು ಚೆನ್ನಾಗಿ ಅಂತ. ಹಾಲಿಂದ ವ್ಯತ್ಯಾಸ ಒಂದು ಲೀಟ್ರ್ ಎರಡು ಲೀಟ್ರ್ ವ್ಯತ್ಯಾಸ ಆದ್ರೂ ಕೂಡ ಚೆನ್ನಾಗಿ ಮೇಯ್ಬೇಕು ಅಲ್ವಾ?
ಹೆಚ್ಚು ಕಮ್ಮಿ ಬರ್ತದೆ ಸರ್, ಮೇಯ್ಬೇಕು ಸರ್ ದನ. ಹಾಂ, ಮೇಯ್ಬೇಕು ದನ, ಮೇಯ್ಬೇಕು ಸರ್.
ಹ್ಮ್ ಏನ್ ಸ್ವಲ್ಪ ಹಾಕಿ ಒಂಥರ ಮೇಕೆ ತರ ಇರ್ಬೇಕು ಅಂತಾರೆ ಹಸುಗಳನ್ನ. ಏನ್ ಹಾಕಿದ್ರು ಮೇಯಂಗಿರ್ಬೇಕು ಅಂತ. ಅವಾಗ ಎಂತ ಮೇವು ಹಾಕಿ ಕಾನ್ಫಿಡೆಂಟ್ ಬರುತ್ತೆ ರೈತನಿಗೆ, ನಾನು ಒಂದು ಹಸು ಪರವಾಗಿಲ್ಲಪ್ಪ ಇದು ಮಾಡ್ಕೋಬೋದು ಅಂತ. ಓಕೆ ಬಾಸ್, ಲಾಸ್ಟ್ ರೇಟ್ ಏನಾಗ್ಬೋದು ಫೈನಲ್ಗೆ ಇದಕ್ಕೆ?
ಸರ್ ಇದು ಒಂದು ಹದಿನೈದು ಹೇಳ್ತೀನಿ ಸರ್ ಇದಕ್ಕೆ.
ಒಂದು ಹದಿನೈದು
ಹ್ಞೂ ಸರ್. ಟೈಮಿಗೆ ಹದಿನೈದು ಹದಿನಾರು ಲೀಟ್ರ್ ಬರುತ್ತೆ ಸರ್ ಹಾಲು.
ಸರಿ.
ಹ್ಞೂ, ಹಾಲು ಇನ್ನೂ ಹದಿನೈದು ದಿವಸ ಟೈಮ್ ಇದೆ ಸರ್ ಇದು ಇದಕ್ಕೆ.
ಹಾಂ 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 ಫಿಫ್ಟೀನ್ ಡೇಸ್ ಟೈಮ್.
ಹ್ಞೂ, ಹದಿನೈದು ದಿವಸ ಟೈಮ್ ಇದೆ, ಗಟ್ಟಿ ಇದಾಗುತ್ತೆ ಅಂದ್ರೆ ದನ ಚೆನ್ನಾಗಿ.
ಓಕೆ ಮಾ, ಓಕೆ ಮಾ. ವೆಲ್ಡನ್ ಕುಳ್ಳಿ. ಇದೆಷ್ಟೇ ಲ್ಯಾಕ್ಟೇಷನ್ ಸರ್?
ಸರ್ ಇವಾಗ ಕರಕ್ಕೆ ಮೂರನೇ ಸರ್ ಇದು.
ಮೂರನೇ ಕರು ಲ್ಯಾಕ್ಟೇಷನ್ನು.
ಹ್ಞೂ ಸರ್.
ಹಲ್ಲು ಕಡೆದ?
ಕಡೆಯಲ್ಲ ಸರ್.
ಓಕೆ. ಹಾಲು ಏನು ಸಿಗುತ್ತಂತೆ?
ಸರ್ ಒಂದು ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಬರುತ್ತೆ ಸರ್ ಇದು. ಹ್ಞೂ
ಹತ್ತರಿಂದ ಹನ್ನೆರಡು ಲೀಟರ್ ಹಾಲು. ಸರ್ ನಿಮಗೆ ಫೈನಲ್ ರೇಟ್
ಸರ್ ಇದು ತೊಂಬತ್ತೈದು ಹೇಳ್ತೀನಿ ಸರ್. ಹ್ಞೂ,
ನೈಂಟಿ ಪ್ಲಸ್.
ಎಲ್ಲ ಲೋಕಲ್ ದನ ಸರ್, ಮೇಯ್ದಾರ ದನಗಳು.
ಹಾಂ, ಅಲ್ಲ ಹಿಂಗೆ ಮೇಯ್ಬೇಕು ನಾನು ಅದನ್ನು ಮೇಯುವಾಗ ಈ ಥರ ಪಾಕೆಟ್ ಗೀಕೆಟ್ ಏನೋ ಇರಬಾರ್ದು, ಕವರ್ಗಳು ಚೆನ್ನಾಗಿ ಮೇಯ್ಬೇಕು.
ಹ್ಞೂ ಹ್ಞೂ
ಪ್ಲಸ್ ನೈಂಟಿ ಪ್ಲಸ್ ಇದೆ ಅಂತಾರಪ್ಪ. ಇದು ರೆಡನ್ ಇದೆ, ಕುಳ್ಳಿ ಇದೆ. ಹ್ಞೂ ಹ್ಞೂ ಗುಡ್. ಮೇಯ್ತತ್ತೇನು ಪ್ರಾಬ್ಲಮ್ ಇಲ್ಲೇನಪ್ಪ?
ಏನು ಪ್ರಾಬ್ಲಮ್ ಇಲ್ಲ
<laughs> ಕುಳ್ಳಿ ರೆಡನ್ನು ನೈಂಟಿ ಪ್ಲಸ್ಗೆ. ಸಲೀಮು, ಕಂದಗಲ್ಲು ಗ್ರಾಮ ಪಂಚಾಯತಿ ವ್ಯಾಪ್ತಿ, ಗಿಡ್ನಳ್ಳಿ ಗ್ರಾಮ, ಶಾಗ್ಲಿಗೂ ಹತ್ರ, ತ್ಯಾವಣಿಗೆಗೂ ಹತ್ರ, ದಾವಣಗೆರೆಗೂ ಹತ್ರ. ಓಕೆ. ಫ್ರೆಂಚ್ ಫೇಸ್ ನಮ್ಮಲ್ಲಿ ಸ್ಕಾಟ್ಲ್ಯಾಂಡ್ ಬ್ರೀಡ್ ಅಂತ ಕರಿತೀವಿ. ಒಂದು ನಿಮಿಷ, ಸ್ಕಾಟ್ಲ್ಯಾಂಡ್ ಬ್ರೀಡ್ ಅಂತ ಹೇಳಿ ಕರಿತೀವಿ. ಪಂಚ್ ಫೇಸ್ ಬರುತ್ತೆ ಹೆಚ್ಚಾಗಿ. ಎಚ್ ಎಫ್ ಈ ತರ ಬರುವಂತ ಜರ್ಸಿಗಳಿಗೆ ಬರುತ್ತೆ. ಬಟ್ ಇದು ಹಾಲೋ ಬ್ಲಾಕ್ ಅಲ್ಲಿ ಇದೆ. ಯಾವ ಸೆಮೆನ್ ಅಂತ ನಂಗೆ ಗೊತ್ತಿಲ್ಲ, ಯಾವ ಬುಲ್ದು ಅಂತ, ಬಟ್ ಚೆನ್ನಾಗಿದೆ. ಹಾಲೋ ಬ್ಲಾಕು ಜರ್ಮನ್ ಬ್ರೀಡಿಗೆ ಅಂತೂ ಬರೋದಿಲ್ಲ, ವೈಟ್ ಮಿಕ್ಸ್ ಆಗಿ ಬರುತ್ತೆ. ಇದು ಎಷ್ಟನೇ ಲ್ಯಾಕ್ಟೇಷನ್ ಸರ್ ನಿಮ್ದು?
ಸರ್ ಫಸ್ಟ್ನೇ ಸರ್ ಇದು ಅಲ್ಲಿ ಮಾಡಿಲ್ಲ ಸರ್ ಇನ್ನು.
ಅಲ್ಲಿ ಮಾಡಿಲ್ಲ, ಫಸ್ಟ್ ಮಣಕ.
ಇಲ್ಲ ಇಲ್ಲ.
ಈ ತರ ಭಾರಿ ಆಕ್ಟಿವ್ ಇವು. ಒಂಥರ ನಮ್ ಕಡೆ ಎಮ್ಮೆ ಬಂದಂಗ್ ಬರ್ತವೆ ಅಂತಾರಲ್ಲ, ಹಂಗೆ ಈ ತರ ಬ್ರೀಡ್ಗಳು.
ಹ್ಞೂ
ಅದು ಹಲ್ ಮಾಡಿಲ್ಲ ಅಂತ್ರಿ ಬಸ್. ರೇಟ್ ಏನಾಗ್ಬೋದಪ್ಪ ನಿಮ್ಮ ಪ್ರಕಾರ?
ಒಂದು ಹದಿನೈದು ಹೇಳಿ ಸರ್.
ಒಂದು ಹದಿನೈದು.
ಹ್ಞೂ.
ತಡೀರಿ ಒಂದು ನಿಮಿಷ.
ಏಯ್ ಬಾ.
ಇದನ್ನ ನೀವು ಹಿಡಿಬೇಕಂದ್ರೆ ಭಾರಿ ಅಲ್ಲ, ಹಿಂಗೆ ಆಕ್ಟಿವ್ ಇರ್ಬೇಕು. ಎಚ್ ಎಫ್ ರೆಡಿಶ್ ನಿಪ್ಪಲ್ಲು, ತಾಯಿ ನಿಪ್ಪಲ್ಸಲ್ಲಿ ಒಂದು ಅದು ವೇಸ್ಟ್ ಇದೆ ಒಂದು ನಿಪ್ಪಲ್, ಅದು ಇನ್ನು ನಾಲ್ಕು ಸಮವಾಗಿದೆ ನೋಡಿ. ತಲೆ ಎಮ್ಮೆ ತಲೆ ಬಂದಂಗೆ ಬರ್ತಾವಲ್ಲ ಕೆಲವು, ಕಿವಿ ಹಿಂಗೆ ನೆಟ್ಟಿಗೆ ಇದು. ಒಂದು ಲಕ್ಷದ ಸಮಥಿಂಗ್ ಹೇಳ್ತಿದ್ದಾರೆ ಅವರು, ಸಲೀಂ ಅವರು. ಒಟ್ಟೆ ನಿಮ್ಮ ವ್ಯಾಪಾರ ನೀವು ನೋಡುವಾಗ ಪರಿಶೀಲಿಸ್ಕೊಂಡು ರೇಟನ್ನು ಎಲ್ಲ ಅವ್ರ ಹತ್ರನೇ ಮಾತಾಡಿಕೊಂಡು ತಗೊಳ್ಳುವಂಥದ್ದು. ಇದಕ್ಕೆ ನಾನು ಮಧ್ಯವರ್ತಿ ಆಗಿರೋದಿಲ್ಲ, ಜಸ್ಟ್ ಯೂಟ್ಯೂಬ್ ಚಾನಲಲ್ಲಿ ಹಸುಗಳು ಸಿಗ್ತವೆ ಅನ್ನೋದನ್ನು ಮಾತ್ರ ನೋಟ್ ಮಾಡ್ಲಿಕ್ಕೆ ಬಂದಿರ್ತೀನಿ ಅಷ್ಟೇ. ಇನ್ನುಳಿದಂತೆ ವ್ಯವಹಾರ ವ್ಯಾಪಾರ ಎಲ್ಲ ಅವರೊಂದಿಗೆ ನಿಮ್ದು ಇರಬೇಕಾಗುತ್ತೆ. ಓಕೆ ಬಾಸ್, ಓಕೆ ಬಾಸ್. ಎಲ್ಲಿಗೆ ಹೋಗುತ್ತೆ ಅಂತ ಬಿಟ್ಬಿಡತ್ಲ, ಹೋಗ್ಲಿ ಮೇಲೆ.
ಬಸ್ ಕಾಡು ಬಸ್ ಇಲ್ಲಿ ಅಂದ್ರೆ ಬಂದ್ ಕದ ಸರ್.
ಒಂದು ಇನ್ನೊಂದಿದೆ ಹಸು ಇವ್ರ ಹತ್ರ. ಎಚ್ ಎಫ್ ಇಳಿಸ್ಕೊಡ್ರಿ, ಅದು ನಡೆಸ್ದಾಗ್ಲೇ ಗೊತ್ತಾಗೋದು ಹೆಂಗೆ ಹಸು ಚಂದ ಇದೆ ಹಿಂಗೆ. ಹಾಂ, ಓಕೆ. ಇದು ಬೇಗ ಹೇಳ್ಬೇಕು ನೀವು, ಎಷ್ಟು ಲ್ಯಾಕ್ಟೇಷನ್ ಏನಿದೆ ಅಂತ.
ಇದು ಎರಡನೇ ಸರ್ ಇದು ಕರ ಹಾಕಿದ್ರೆ. ಹ್ಞೂ ಸರ್.
ಎರಡನೇದು ಕರು ಹಾಕಿದೆ. ಹಲ್ಲು ಆರು ಹಲ್ಲಿದೆ.
ಅಲ್ಲಿ ಆರಲ್ಲಿ ಐತೆ ಸರ್ ಇದು. ಹ್ಞೂ ಸರ್.
ಓಕೆ ಸಲೀಮ್, ಇದರಲ್ಲಿ ಹಿಡ್ಕೊಂಡು.
ಹಾಲು ಒಂದು ಎಂಟು ಲೀಟ್ರ್ ಬಂತು ಸರ್ ಫಸ್ಟ್ನೇ ಸಲ.
ಹಾಂ ಹಾಂ
ನೀವು ಸತಿ ಒಂದು ಹತ್ತು ಲೀಟ್ರ್ ಅಂತ ಬರುತ್ತೆ ಸರ್. ಇನ್ನೂ ಹದಿನೈದು ದಿವಸ ಬೇಕು ಸರ್ ಕರು ಹಾಕಿಗೆ.
ಶಬಾಷ್. Okay, fifteen to twenty days.
ಹ್ಞೂ sir.
Udder ಇನ್ನು ಲೂಸ್ ಇದೆ. ರೇಟ್ ವಿಚಾರಕ್ಕೆ ಹೇಗಿದೆ ಸರಿ? ರೇಟ್ ರೇಟ್
ರೇಟು ಎಂಬತ್ತೈದು ಹೇಳ್ತೀವಿ ಸರ್.
ಏಯ್ಟಿ. ಹ್ಮ್ ಉಜ್ಜಿ ಉಜ್ಜಿ ಮೈ ಉಜ್ಜು. ಹ್ಮ್ ರೆಡನ್ನಲ್ಲಿದೆ, ಪಂಚ್ ಫೇಸು, ಜಿಗ್ ಬುಲ್ ತರ ಕಾಣುತ್ತೆ.
ಹ್ಞೂ
ಯಾಕಂದ್ರೆ ನಾನು ಜಿಗ್ ಕಾನ್ಫಿಡೆಂಟ್ ಆಗಿಲ್ಲ, ಕಾನ್ಫಿಡೆಂಟ್ ಆಗಿದ್ರೆ ಮಾತ್ರ ಹೇಳ್ತೀನಿ. ಜಿಗ್ ಬುಲ್ ತರನೇ ಕಾಣ, ಜಿಗ್ ಬುಲ್ಗೆ ಹೆಂಗೆ ಹಾಕ್ಸಿರುವಂಥ ಹೋರಿಗಳು ಇರ್ತವೆ ಹಾಗೆ. ಓಕೆ, ಎಷ್ಟನೇ ಲ್ಯಾಕ್ಟೇಷನ್ ಇದು?
ಸರ್ ಕರು ಹಾಕಿದ್ರೆ ಮೂರನೇ ಸರ್.
ಮೂರನೇದು.
ಹ್ಞೂ ಹ್ಞೂ ಸರ್, ಕಡೆ ಅಲ್ಲ.
ಹಲ್ಲು ಎಂಟಾ? ಕಡೆ ಹಲ್ಲು. ಇದು ಪಂಚ್ ಫೇಸ್. ಅಲ್ಲಿಂದ ಎಷ್ಟು ಸಿಗ್ಬೋದು? ಅಡರ್ ದೊಡ್ಡದಿದೆ.
ಸರ್ ಹತ್ತು ಹತ್ತು ಲೀಟ್ರ್ ಕರ್ದ್ರಿ ಸರ್ ಟೈಮ್.
ಹ್ಞೂ, ಅಡರ್ ಅಡರ್ ತುಂಬ ದೊಡ್ಡದಿದೆ.
ಹ್ಞೂ
ಹಾಲಿನ ನರಗಳು ಕೂಡ ಹೆವಿ ಇದೆ.
ಹ್ಞೂ ಸರ್, ಟೈಮಿಗೆ ಹತ್ತು.
ಇನ್ನೆಷ್ಟು ಒಂದು ಹದಿನೈದು ದಿವಸ ಕಾಯ್ಬೇಕಾ?
ಇಲ್ಲ ಸರ್, ಹ್ಞೂ ಸರ್, ಒಂದು ಹತ್ತು ಹನ್ನೆರಡು ದಿವಸ ಬೇಕು ಸರ್ ಕರುವಕ್ಕೆ.
ಹ್ಞೂ ಏನು ರೇಟ್ ಏನು ಹೇಳ್ತೀಯಪ್ಪ?
ಸರ್ ಎಂಬತ್ತೈದು ಹೇಳಿ ಸರ್.
ಏಯ್ಟಿ ಫೈವ್. ಜರ್ಸಿ ಎಲ್ಲಿದೆ?
ಹ್ಞೂ
ಅಡರು ಭಾಳ ಚೆನ್ನಾಗಿದೆ. ಹೆವಿ ಲೋಡ್ ಐತಿ, ಹೆವಿ ಹೆವಿ ಲೋಡ್ ಐತಿ. ಜರ್ಸಿ ಈಗ ನಿಮ್ಮ ಹತ್ರ?
ಒಂದು ಮೂರು ಇದೆ ಸರ್.
ಓಕೆ, ಮೂರು ಜರ್ಸಿ ಇದಾವಂತಪ್ಪ.
ಹ್ಮ್ ಹ್ಮ್ ಸ್ನೇಹಿತರೆ, ಇದು ಜರ್ಸಿಗಳ ಲಾಟ್ ಈ ಕಡೆ ಇರುವಂತದ್ದು. ಹೆಚ್ ಎಫ್ ಲಾಟ್ ಆ ಕಡೆ ಇದೆ. ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಹಸುಗಳು ಇವರು ಕೊಟ್ಟಿಗೆ ಹಸು ಪಾಸು ಒಳಗೂ ಇದೆ, ಕೊಟ್ಟಿಗೆ ಒಳಗೂ ಇದಾವಲ್ಲ ನೋಡ್ರಿ, ಅಣ್ಣಾರು ನೋಡ್ತಿದಾರಲ್ವಾ, ಅಲ್ಲೂ ಇದಾವೆ. ಆ ಕಡೆ ಮೂಲೆ ಹೋದ್ರೆ ಅಲ್ಲೂ ಇದೆ, ಅದೇ ಅಲ್ಲಿ ಕಾಣ್ತಾ ಇದೆ ಅಲ್ವಾ ಆ ಭಾಗದಲ್ಲಿ ನೋಡಿದ್ರೆ ಇವೆಲ್ಲ. ಇದು ಎಚ್ ಎಫ್ ಕ್ರಾಸ್ ಜರ್ಸಿಗೆ
Jersey Jersey sir, ಹಾಲು ಬ್ಲಾಕ್.
Hello block, hello block.
ಹ್ಞೂ ಸರ್.
ಎಷ್ಟು ಎಷ್ಟನೇ ಸೂಲ್ ಇದೆ ಏನಪ್ಪ ಇದು?
ಇವಾಗ ಎರಡನೇ ಸೋಲ್ ಸರ್ ಅದು.
ಎರಡನೇದಾ?
ಎರಡನೇದು ಎರಡು ಎರಡನೇದು.
ಹ್ಞೂ ಹ್ಞೂ ಏ ತಡೀರಿ, ವಿಡಿಯೋ ಮಾಡ್ತಾ ಇದೀವಿ ಯಾಕೆ? ಹ್ಞೂ ಜರ್ಸಿ ಒಳ್ಳೆ ಇದು ಈ ಸತಿ ಒಳ್ಳೆ ಹಸುಗಳು ಜರ್ಸಿನ ತರಿಸಿದ್ರು, ಹೆಚ್ಚಾಗಿ ಚಂದ ಇದಾವೆ.
ಹ್ಞೂ
ಏನು ರೇಟ್ ಹೇಳ್ತೀರಪ್ಪ ಇದು?
ಸರ್ ಅರವತ್ತೈದು ಹೇಳಿ ಸರ್.
ಸಿಕ್ಸ್ಟಿ ಫೈವ್ ಏನಿದೆ ಸರ್?
ಹಾಲು ಒಂದು ಏಳು ಎಂಟು ಲೀಟ್ರ್ ಹಾಲು ಬರುತ್ತೆ ಸರ್ ಅದು.
ಹಾಂ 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 ಇವು ಹಾಂ ಇದು ಲೋಕಲ್ಲೇ ಬಿಡಿ.
ಲೋಕಲ್ ದನ, ಬಿಸಿಲಿಗೆಲ್ಲ ಮೇಯಕ್ಕೆ ಹೋಗಿ ಸರ್ ದನ. ಹ್ಞೂ
ಸ್ವಲ್ಪ ಎಚ್ ಎಫ್ ಕ್ರಾಸ್ ಅನ್ಸುತ್ತೆ ನನಗೆ.
ಹಾಲು ಬ್ಲಾಕ್ ಬರ್ತದೆ ಸರ್ ಅದು.
ಹಾಲು ಬ್ಲಾಕ್ ಅದೇ ಎಚ್ ಎಫ್ ಹಾಲು ಬ್ಲಾಕ್ ಜರ್ಸಿ ಮಿಕ್ಸ್ ಐತಿ, ಪಂಚ್ ಫೇಸ್ ಐತಿ, ಅಡರ್ ಎಲ್ಲ ಹಿಂಗಿದೆ.
ಹ್ಞೂ ಹ್ಞೂ
ಗುಡ್ ಆಗ್ಬೋದು. ರೇಟ್ ಏನಾಗ್ಬೋದು?
ಅರವತ್ತೈದು ಹೇಳಿ ಸರ್, ಬಂದು ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀವಿ
ಅರವತ್ತೈದು. ಓಕೆ, ಮಾಡೋಣ. ಏನಿದೆ ಜರ್ಸಿಯಲ್ಲಿ ಪಂಚ್ ಫೇಸು ಕ್ರಾಸ್ ಜರ್ಸಿದು ಈ ಕರು ಹಾಕಿದೆ, ಹಾಲಲ್ಲಿ ಇದೆ ಅಂತೆ. ಎಷ್ಟು ಲೀಟ್ರ್ ಕೊಟ್ಟಿದೆ ಹಾಲು?
ಸರ್. ಈಗ ಒಂದು ಐದು ಲೀಟ್ರ್ ಈ ಗೀಬ್ನಲ್ಲಿ ಒಂದು ಮೂರು ಲೀಟ್ರ್ ಬರುತ್ತೆ ಸರ್.
ಗೀಬ್ನಲ್ಲಿ ಎಷ್ಟು ಕೊಟ್ಟಿದೆ?
ಇವಾಗ ಒಂದು ಐದು ಲೀಟ್ರ್ ಹಾಲು ಬರ್ತೈತೆ ಸರ್ ಇವಾಗ.
ಐದು ಲೀಟ್ರು.
ಹ್ಞೂ ಸರ್. ಕರೋಕೆ ಹದಿನೈದು ದಿವಸ ಆಗಿದೆ ಸರ್ ಅದು.
ಚೆನ್ನಾಗಿದೆ.
ಹ್ಞೂ
ಕರುವಾಗಿ ಹದಿನೈದು ದಿವಸ ಆಗಿದೆ.
ಹ್ಞೂ ಹ್ಞೂ ಸರ್.
ಯಾರಿಗಾದ್ರೂ ಬೇಕು ಅಂದರೆ ಎಷ್ಟು ಕೊಡ್ತೀರಪ್ಪ?
ನಲ್ವತ್ತೈದು ಹೇಳೈತೆ ಸರ್ ಇದು ಪಾಪ.
ಫಾರ್ಟಿ ಫೈವ್ ಇದೆ.
ಹ್ಞೂ
ಬಿಟ್ಟರೆ ಸಾಕು, ಇವು ಎಮ್ಮೆ ಜಾತಿಗೆ ಇದ್ದಂಗೆ ಇವು ಹೋಗ್ಬಿಡ್ತವೆ ನೋಡ್ರಿ. ಚೆನ್ನಾಗಿದಾವಪ್ಪ ನೀವು ಜರ್ಸಿ. ಸ್ನೇಹಿತರೆ, ನಾವು ಇಲ್ಲಿ ನೋಡ್ತೀವಲ್ಲ ಬೋನ್ಸು ತೀರಾ ಈ ಥರ ಕರು ಹಾಕ್ದಾಗ ಸಾಮಾನ್ಯ ಹಿಂಗೆ ಬೋನ್ ಹಿಂಗೆ ಬರೋದು. ಆದರೆ ಜರ್ಸಿಗಳಲ್ಲಿ ಅತಿ ಹೆಚ್ಚು ಹಾಲು ಕೊಟ್ಟಿರೋಂಥವೇ ಈ ಬೋನ್ ಔಟ್ಲುಕ್ ಇರುವಂಥದ್ದೇ ಹಸುಗಳು.
ಹ್ಞೂ ಸರ್.
ಚೆನ್ನಾಗಿದಾವೆ. ಫಾರ್ಟಿ ಅಂದ್ರಲ್ಲ, ನಲವತ್ತೈದು.
ನಲ್ವತ್ತೈದು ಹೇಳಿ ಸರ್.
ನಿಮ್ಗೆ ಬೇಕಾದ್ರೆ ಅಂದರೆ ದೂರವಾಣಿ ಸಂಖ್ಯೆ ಅಪ್ಡೇಟ್ ಮಾಡಿದ್ದೀನಿ, ಬಂದು ನೀವು ತೆಗೆದುಕೊಂಡು ಹೋಗಬಹುದು, ಪರಿಶೀಲಿಸ್ಕೊಳ್ಳಿ ಅಂತ ಅಷ್ಟೇ ಹೇಳ್ತೀನಿ. ಹ್ಞೂ ಸರಿಮ್ಮ, ಈಗ ಟೋಟಲ್ಲು ಇವೆಲ್ಲ ಸೇಲ್ ಆಗ್ಬೇಕಂದ್ರೆ ಎಷ್ಟು ದಿನ ಕಾಯ್ತೀರಿ?
ಎರಡು ದಿನ ಮೂರು ದಿನ ಸರ್ ಅಷ್ಟೇ.
ಎರಡು ದಿನ ಮೂರು ದಿನ ಅಷ್ಟೇ.
ಹ್ಞೂ ಸರ್, ಎಲ್ಲ ಖಾಲಿ.
ಓಕೆ. ಕಂದ್ರಲ್ಲು ಗ್ರಾಮ ಪಂಚಾಯತಿ ಗಿಡ್ನಳ್ಳಿ, ಗಿಡ್ನಳ್ಳಿಯ ಒಂದು ಸ್ಥಳ. ಸಲೀಮ್ ಅಂತ ಹೇಳಿದ್ರೆ ಯಾರಾದ್ರೂ ಹೇಳ್ತಾರೆ.
ಹೋರಿ ಕರು ಹಾಕಿ ಸರ್ ಇದು.
ಹಾಂ, ಹೋರಿಕರ ಆಗಿತ್ತಾ?
ಹೋರಿ ಕರು ಹಾಕೈತೆ.
ಹಾಂ ಹಾಂ ಸಾರಿ, ಅದನ್ನ ಕೇಳೋದು ಮರ್ತಿದ್ದೆ.
ಹ್ಞೂ ಸರ್.
ಹೋರಿಕರ. ಜರ್ಸಿ ಪ್ರಿಯರಿಗೆ ಚೆನ್ನಾಗಿದೆ. ಇಲ್ಲೊಂದು ಜರ್ಸಿ ಇದೆ, ರೆಡ್ ಮಿಕ್ಸ್ ಅಲ್ಲಿ ಇರುವಂತದ್ದು.
ಜರ್ಸಿ ಜಾಸ್ತಿ ತರಿಸಿದ್ದಾರೆ ಈ ಸತಿ ಇವರು.
ಹ್ಮ್.
ಬೇಡಿಕೆ ಯಾವ್ದು ಹೆಚ್ಚಾಗುತ್ತೆ ಹಂಗೆ ಅಂತ ಅಂತಾರೆ. ಹೌದು. ಎಲ್ಲ ಹೋದ್ರು ಇನ್ಫಾರ್ಮೇಶನ್ ಕೊಡೋರು. ಫಿಫ್ಟಿ ಫೈವ್ ತೌಸಂಡ್ ಇದು ಕೂಡ ಒಂದು ಆರರಿಂದ ಏಳು ಲೀಟರ್ ಹಾಲಿದೆ ಅಂತ. ಹಸುಗಳು ಈ ತರ ಸಿಗ್ತಾ ಇದೆಯಪ್ಪ, ಯಾರಿಗೆಲ್ಲ ಬೇಕು ಏನು ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವರಿಗೆ ಕಾಲ್ ಮಾಡಿ. ದಯವಿಟ್ಟು ನನ್ನ ನಂಬರ್ <laughs> ಕೇಳಬೇಡಿ, ನಾನು ಹಸು ಮಾರೋದಿಲ್ಲ. ಜಸ್ಟ್ ಏನಿದೆ ನಿಮ್ಗೆ ತೋರಿಸುವಂತ ಪ್ರಯತ್ನ ಅಷ್ಟೇ ಮಾಡಿರ್ತೀನಿ. ಹಸುಗಳು ಬೇಕು ಅಂದ್ರೆ ನೀವು ಬಂದು ಕಾಂಟ್ಯಾಕ್ಟ್ ಮಾಡಿಕೊಂಡು ಪರಿಶೀಲಿಸ್ಕೊಂಡು ಒಯ್ಯಿರಿ. ಆ, ಅಂದಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ನೋಡ್ಬಿಡಿ, ಶೇರ್ ಮಾಡ್ರಿ. ನಿಮ್ಗೆ ಬೇಕಾಗಿಲ್ಲ ಅಂದ್ರೆ ಬೇರೆ ಯಾರಿಗಾರು ಹಸು ಬೇಕಂದ್ರೆ ಅವರನ್ನು ನೋಡ್ತಾರೆ. ಜೊತೆಗೆ ಆ, ನನ್ನ ಒಂದು ಇನ್ಸ್ಟಾ ಇದೆ, Aru Arfa Harshad Ali thirty four Instagram I D ಕೂಡ, ಅದಕ್ಕೂ ಕೂಡ ನೀವು ಓ ಸಾರಿ ನೋಡಿ ಇವ್ರಿಗೆ ಫೋನ್ ಮಾಡಿ ಹಸುವನ್ನ ಪಡ್ಕೊಳ್ಬೋದು. ಓಕೆ ಸ್ನೇಹಿತರೆ, thank you, thank you so much. ಈ ಒಂದು ವಿಡಿಯೋನ ನೋಡಿದ್ರೆ ನೀವೆಲ್ಲರೂ ಒಳ್ಳೇದು ಮಾಡಿ, ಭಗವಂತ ಎಲ್ಲರಿಂದ ಒಳ್ಳೇದನ್ನು ಮಾಡಿ. ಧನ್ಯವಾದಗಳು.